Hello ಎಲ್ಲರಿಗೂ ನಮಸ್ಕಾರ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬರ್ಡೇ ನೆಕ್ಸ್ಟ್ ಡೇ ವ್ಲಾಗ್ ಇದು ಸ್ನೇಹಿತರೆ. ಸೊ ನೋಡ್ತಿರ್ಬೋದು, ಅಂದರೆ ನೈಟು ಬರ್ಡೇ ಎಲ್ಲ ಮುಗಿಸಿ ನಾವು ಮಲಗೋಷ್ಟರಲ್ಲಿ ನೈಟ್ ಹನ್ನೊಂದು ಗಂಟೆ ಆಗಿತ್ತು. ಇದ್ಯಾವುದು ತೆಗ್ದಿಲ್ಲ ನಾವು. ಹಾಗೆ ಮಾರ್ಕೆಟ್ ಮಾಡ್ಕೊಂಬಂದಿದ್ದು ಕೂಡ ಎಲ್ಲ ಹಾಗೆ ಇದೆ. ಸೊ ಮನೆ ಫುಲ್ ಮೆಸ್ಸಿ ಮೆಸ್ಸಿ. ಇದ್ರ ಜೊತೆ ನೋಡಿ ಎಷ್ಟೊಂದು ಪಾತ್ರೆಗಳಿದೆ. ಸೊ ಇವಾಗ ಟೈಮ್ ಬಂದು ಆಲ್ರೆಡಿ ಆರೂವರೆ ಆಯಿತು. ನಮ್ಮ ಮನೆಯವರು ಆರು ಗಂಟೆ ಕೆಲ್ಸಕ್ಕೆ ಹೋದರು. ಅವರು ಹೋದ್ಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ರೊಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಫಟಾಫಟ್ ಅಂತ ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕಸ ಗುಡಿಸ್ಕೊಂಡು ಆನಂತರ ಪಾತ್ರೆ ತೊಳೆಯೋದು. ಹಾಗೆ ಆಲ್ರೆಡಿ ಆರೂವರೆ ಆಯ್ತಲ್ವ, ಸೊ ಸೂರ್ಯೋದಯ ಆದಮೇಲೆ ಬಾಗಿಲು ತೊಳಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ಕಸ ಗುಡಿಸ್ಕೊಂಡ್ಬಿಡ್ತೀನಿ. ನನಗೆ ಇನ್ನೊಂದು ಒಳಗಡೆಯಿಂದ ಕಸ ಗುಡಿಸ್ಕೊಂಡು ಹೊರಗಡೆ ಕ್ಲೀನ್ ಮಾಡ್ಕೋಬೇಕು. ಫಸ್ಟೇ ಹೊರಗಡೆ ಕ್ಲೀನ್ ಮಾಡಿ ಕಸ ಗುಡಿಸಿ ಆನಂತರ ನನಗೆ ಒಳಗಡೆ ಕಸ ಗುಡ್ಸೋಕ್ಕಾಗಲ್ಲ. ಹಾಗಾಗಿ ಒಳಗಡೆಯಿಂದನೇ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡೋಗಿ ಬಾಗಿಲೆಲ್ಲ ತೊಳೆದು ಒಂದು ಪುಟ್ಟ ರಂಗೋಲಿ ಹಾಕಿ ಆನಂತರ ಪಾತ್ರೆ ಎಲ್ಲ ತೊಳೆದು ಬಿಡ್ತೀನಿ. ಹಾಗೆ ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಇನ್ನೂ ಏನೂ ಯೋಚನೆ ಮಾಡಿಲ್ಲ, ನೋಡಬೇಕು ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಇವತ್ತು ಅಂತ ಹೇಳಿ. ಹಾಗೆ ಸ್ನೇಹಿತರೆ, ಮತ್ತೆ ನಾನು ಅನಂತರ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಬ್ರೇಕ್ಫಾಸ್ಟ್ ಮಾಡ್ತೀನಿ ನೋಡೋಣ, ಗೊತ್ತಿಲ್ಲ. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಸೊ ಸ್ನೇಹಿತರೆ, ಇವಾಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವತ್ತು ಮಕ್ಕಳನ್ನ ಸ್ವಲ್ಪ ಲೇಟಾಗಿಯೇ ಎಬ್ಬಿಸಿ ಅವ್ರ ಜೊತೆಯೂ ಕೂಡ ಸ್ವಲ್ಪ ಹೊತ್ತು ಆಟ ಆಡಿದೆ. ಸೊ ಯಾಕೆ ಇವತ್ತು ಲೇಟಾಗಿ ಅಂತಂದರೆ ಇವತ್ತು ಈದ್ ಮಿಲಾದ್ ಇದೆ ಅಲ್ವಾ, ಸೊ ಹಾಗಾಗಿ ಸ್ಕೂಲ್ ರಜೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಲೇಟಾಗಿಯೇ ಎಬ್ಬಿಸಿದ್ದೀನಿ. ಹೇಗಿದ್ದರೂ ಸ್ಕೂಲ್ ರಜೆ ಇದೆ ಅಲ್ವಾ, ಸೊ ಮಲ್ಕೊಂಡು ಇಡೀ ದಿನ ಅವ್ರಿಗೆ ಓದಿಸ್ಬೋದು, ಆಮೇಲೆ ನಂದು ಕೆಲಸಗಳೆಲ್ಲ ಆಗುತ್ತೆ ಅಂತ ಅಂದ್ಕೊಂಡು ಎದ್ಮೇಲೆ ಅವ್ರ ಜೊತೆ ಆಟ ಆಡಿದೆ ಸ್ವಲ್ಪ ಹೊತ್ತು. ಈಗ ಆಲ್ರೆಡಿ ಟೈಮ್ ಬಂದುಬಿಟ್ಟು ಎಂಟೂವರೆ ಆಗಿದೆ. ಸೊ ಹೊಟ್ಟೆನೂ ತುಂಬ ಹಸಿತಾಯಿತ್ತು. ಏನಾದರೂ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ತಾನೇ ಮಾರ್ಕ್ ಮಾರ್ಕೆಟ್ ಮಾಡ್ಕೊಂಡು ಬಂದಿದ್ದೀನಿ. ತರಕಾರಿ ಎಲ್ಲ ಇದ್ರೂ ಕೂಡ ಏನೋ ಒಂಥರ ಸಿಂಪಲ್ಲಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಸಿಂಪಲ್ಲಾಗಿ ಒಂದು ಕುಷ್ಕ ರೆಸಿಪಿ ಮಾಡಿಕೊಂಡೆ ನಾನು. ಅದಕ್ಕೆ ಸಿಂಪಲ್ಲಾಗಿ ಮೊಸರು ಬಜ್ಜಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಬಜ್ಜಿಗೆ ಸಹಜವಾಗಿ ಕ್ಯಾರೆಟು, ಸೌತೆಕಾಯಿ ಆ ಥರದ್ದೆಲ್ಲ ಹಾಕ್ತೀವಿ, ಅದು ಒಂಥರ ಟೇಸ್ಟ್ ಇರುತ್ತೆ. ಇನ್ನು ಈರುಳ್ಳಿ, ಟೊಮೊಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೊಸರು, ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಮಾಡಿದರೆ ಅಂದರೆ ಸಿಂಪಲಾಗಿರ್ತಕ್ಕಂಥ ಕುಷ್ಕಾಗೆ ಸಿಂಪಲಾಗಿ ಮೊಸರು ಬಜ್ಜಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಕುಕ್ಕರ್ ವಿಸಿಲ್ ಹೊಡೆಯುವಷ್ಟರಲ್ಲಿ ಸಿಂಪಲ್ಲಾಗಿ ಒಂದು ಮೊಸರು ಬಜ್ಜಿ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಕುಕ್ಕರ್ ವಿಸಿಲ್ ಆಗಿ ಸ್ವಲ್ಪ ಹೊತ್ತು ತಣ್ಣಗಾಗಿತ್ತು. ಅದಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡೆ. ಸೊ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ ತಕ್ಷಣ ಹಾಗೆ ಗಮ್ ಅಂತ ಪರಿಮಳ ಬರ್ತಾಯಿತ್ತು. ಸೊ ಇವಾಗ ಮಕ್ಕಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಕುಸ್ಕಾ ರೆಸಿಪಿ ಸಾರಿ ಕುಷ್ಕ ರೆಸಿಪಿನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋದ ಲಿಂಕನ್ನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಇರೋದಿಲ್ಲ, ಜಾಸ್ತಿ ಟೈಮು ಕೂಡ ಆಗೋದಿಲ್ಲ. ತುಂಬಾ ಅಂದರೆ ತುಂಬಾ ಸಿಂಪಲ್ಲಾಗಿಯೇ ಈ ಒಂದು ರೆಸಿಪಿನ ಮಾಡ್ಕೋಬೋದು. ಸೊ ಇವಾಗ ನಾನು ಟಿಫನ್ ಎಲ್ಲ ಮುಗಿಸಿ, ನಂತರ ಸ್ನಾನ ಎಲ್ಲ ಮುಗಿಸಿ, ಮಿನಿಮಮ್ ಅಂದರೆ ಇವತ್ತು ಮಕ್ಕಳು ಮನೇಲಿದ್ದಾರಲ್ವ, ಸೊ ಇವತ್ತು ನಿನ್ನೆ ಎಲ್ಲ ಎರಡು ದಿನ ಮಕ್ಕಳು ಮನೇಲಿ ಇರೋದು. ಮಿನಿಮಮ್ ಅಂದರೆ ನಾನು ಹಾಲು, ಕಿಚನು ಇದನ್ನು ಎಷ್ಟು ಸಾರಿ ಕ್ಲೀನ್ ಮಾಡಿರ್ಬೇಡ, ನೀವು ಹಾಗೆ ಥಿಂಕ್ ಮಾಡಿ. ಮಕ್ಕಳು ಮನೇಲಿದ್ದವ್ರಿಗೆ ಗೊತ್ತಿರುತ್ತೆ. ನಾನಿವತ್ತು ಬೆಳಗ್ಗಿಂದ ಅಂದರೆ ಒಂದು ಐದಾರು ಟೈಮ್ ಕ್ಲೀನ್ ಮಾಡಿದ್ದೀನಿ. ಸೊ ನೀರು ಕುಡಿತಾರೆ, ಅಲ್ಲಿ ಇಲ್ಲಿ ಗ್ಲಾಸ್ ಇಟ್ಟಿರ್ತಾರೆ, ಆಮೇಲೆ ಆ ಸೋಫಾದ ಮೇಲೆ ಬಂದುಬಿಟ್ಟು ಬೀಳ್ತಾರೆ, ಅದನ್ನೆಲ್ಲ ಚಿನ್ನ ಚಿದ್ರಿ ಮಾಡಿಟ್ಟಿರ್ತಾರೆ. ಸೊ ನಾನು ತಿರ್ಗಾ ಮುರ್ಗಾ ಬರ್ತೀನಿ, ಅದು ಸರಿ ಮಾಡ್ತೀನಿ, ಹೋಗ್ತೀನಿ ಕಿಚನ್ ಸರಿ ಮಾಡ್ತೀನಿ, ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಬರೀ ಇವತ್ತು ಫುಲ್ ಡೇ, ನಿನ್ನೆ ಫುಲ್ ಡೇ, ನಿನ್ನೆ ಫುಲ್ ಡೇ ಬಿಡಿ, ನಾನಂತೂ ಹೊರಗಡೆ ಮಾರ್ಕೆಟು ಅದು ಇದು ಅಂತಲೇ ತಿರುಗಿ ಆಯಿತು. ಮನೆ ನಿನ್ನೆ ಅಂತೂ ಫುಲ್ ಧೂಳೆಲ್ಲ ಕೊಡವಿ ಆಯಿತು. ಇವತ್ತು ಬರೀ ಇವ್ರು ಕ ಎಲ್ಲೆಲ್ಲೂ ಗಲೀಜು ಮಾಡಿರ್ತಾರೋ ಅದನ್ನು ಕ್ಲೀನ್ ಮಾಡೋದಾಯಿತು. ಅದಾದಮೇಲೆ ಸ್ನಾನ ಪೂಜೆ ಮಾಡಿಕೊಂಡು ಯಾಕೋ ಇವತ್ತು ನೈಟಿ ವೇರ್ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ನೈಟಿ ವೇರ್ ಮಾಡಿದೆ. ಅದಾದಮೇಲೆ ಮಾರ್ಕೆಟ್ ಮಾಡ್ಕೊಂಬಂದಿದ್ದೆಲ್ಲ ಹಾಗೆ ಇತ್ತು. ನಿನ್ನೆ ನಾವು ಮಲಗೋ ಅಷ್ಟರಲ್ಲೇ ಹನ್ನೊಂದು ಆಯ್ತಲ್ವ. ಸೊ ಹಾಗಾಗಿ ನಾನು ಏನು ತರಕಾರಿ ತೆಗ್ದಿರಲಿಲ್ಲ, ಹಾಗೆ ಸೊಪ್ಪು ಅದನ್ನೆಲ್ಲ ಸೋಸ್ ಕೂಡ ಇರಲಿಲ್ಲ. ಇವಾಗ ಸೊಪ್ಪೆಲ್ಲ ಸೋಸ್ಕೊಂಡೆ. ಸೊ ನಾವೇನು ನೋಡ್ತಾ ಇದ್ವಿ ಅಂತಂದರೆ, ಮೊಬೈಲ್ನ ನಾನು ವಿಡಿಯೋಗೆ ಆನ್ ಇಟ್ಟಿದ್ದೆ, ಬಟ್ ಅದು ಹಿಂದೇನೋ ವಾಯ್ಸ್ ಕೇಳ್ತಾ ಇತ್ತು. ಸೊ ವಿಡಿಯೋ ಆಗೋ ಹಾಗೆ ಆಗ್ತಾಯಿತ್ತು, ಬಟ್ ಹಿಂದ್ಗಡೆ ಯಾವುದೋ ಒಂದು ವಿಡಿಯೋದು ವಾಯ್ಸ್ ಬರ್ತಾಯಿತ್ತು. ಇದೇನು ಈ ಥರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು ಹೋಗ್ಬಿಟ್ಟು ಇನ್ನೊಂದು ಸರಿ ಮೊಬೈಲ್ದು ವಿಡಿಯೋ ಆಫ್ ಮಾಡಿ ಮತ್ತು ನಾನು ವಿಡಿಯೋ ಆನ್ ಮಾಡಿದೆ. ಹಾಗೆ ಇವಾಗ ಮಕ್ಕಳಿಗೆ ಎಸ್ ಎ ಒಂದು ರಿವಿಸನ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಸೊ ಇಷ್ಟೊತ್ತು ಫುಲ್ ಎಂಜಾಯ್ ಮಾಡಿದ್ದಾರೆ. ಸೈಕಲ್ ಬೇರೆ ಇದೆ ಅಲ್ವಾ, ಸೊ ನಿನ್ನೆ ಬರ್ಡೇ ಸಿಕ್ಕಿರೋಂಥ ಸೈಕಲ್ ಬೇರೆ ಇದೆ. ಸೈಕಲೆಲ್ಲ ತುಂಬ ಚೆನ್ನಾಗಿ ಆಟ ಆಡಿದರು. ಇನ್ನೂ ಆಟ ಆಡೋ ಇಂಟ್ರೆಸ್ಟ್ ಅವರಿಗಿದೆ. ಬಟ್ ನಾನೇನು ಮಾಡಿದೆ ಅಂತಂದರೆ, ಎಸ್ ಎ ಒಂದು ಆಲ್ರೆಡಿ ರಿವಿಸನ್ಸ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಓದಿಸ್ಕೊಳ್ತಾ ಇದ್ದೆ. ಅವನಿಗೆ ಫಸ್ಟ್ ಓರಲ್ ಇದೆ, ಇವಳಿಗೆ ಟ್ವೆಂಟಿ ಫೋರ್ತಿಂದ ಸ್ಟಾರ್ಟ್ ಆಗುತ್ತೆ. ಇವಳಿಗೆ ಓರಲ್ಲು ರೈಟಿಂಗು ಎಲ್ಲ ಜೊತೆಗೇ ಇರುತ್ತೆ. ಹಾಗಾಗಿ ಅವಳಿಗೆ ಅದೆರಡೂ ಮಾಡಿಸ್ಕೊಳ್ತಾ ಮಕ್ಕಳ ಜೊತೆ ಹೋಮ್ವರ್ಕು ಅದು ಇದು ಮಾಡಿಸ್ಕೊಳ್ತಾನೆ. ನಾನು ಸೊಪ್ಪು ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಒಬ್ಬರ ಪಕ್ಕ ಒಬ್ಬರು ಕೂರಿಸಿದ್ರೆ ಏನು ಮಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಜಗಳ ಮಾಡಿಬಿಡ್ತಾರೆ. ಹಾಗಾಗಿ ಸ್ವಲ್ಪ ಡಿವೈಡ್ ಮಾಡಿ ಕೂದ್ರಿಸಿದ್ದೀನಿ. ಅಂದರೆ ಬೇರೆ ಬೇರೆ ಕಡೆ ಒಬ್ಬರನ್ನ ಆ ಕಡೆ ಒಬ್ರು ಈ ಕಡೆ ಕೂರಿಸ್ಕೊಂಡು ನಾನು ನನ್ನ ಕೆಲಸ ಮಾಡ್ಕೊಳ್ತಾಯಿದ್ದೆ. ಹಾಗೆ ನನಗೆ ನೆನಪಾಗಿದ್ದು, ರಾಗಿ ನಾವು ಒಣಗೋಕೆ ಹಾಕಿದ್ನಲ್ವ, ಸೊ ಅದನ್ನು ಹಾಗೆ ಕಟ್ಟಿಟ್ಬಿಟ್ಟಿದ್ದೆ. ನಿನ್ನೆ ನನಗೆ ಒಣಗಿ ಹಾಕೋದಕ್ಕೆ ನೆನಪಾಗಿಲ್ಲ, ಎಲ್ಲ ಒಣಗೋಗಿದೆ. ಆದರೂ ಕೂಡ ಹಾಗೆ ಕಟ್ಟಿಟ್ಟರೆ ಒಂಥರ ಆಗುತ್ತೆ. ಜೀನ್ಗೆ ಹೋಗೋದಕ್ಕೆ ಟೈಮೇ ಸಿಕ್ಕಿಲ್ಲ ನನಗೆ. ಸೊ ಜೀನ್ಗೆ ಹೋಗಬೇಕು, ಆಲ್ರೆಡಿ ಹತ್ತತ್ರ ಎರಡು ಮೂರು ದಿನ ಆಯಿತು ಅದು ರಾಗಿ ಒಣಗೋ ಅಷ್ಟರಲ್ಲಿ. ಯಾಕೆಂದರೆ ಮಳೆ ಮೋಡ ಇರುತ್ತಲ್ವ, ಸೊ ಅಷ್ಟೊಂದು ಬಿಸಿಲಿಲ್ಲ, ಗಾಳಿನೂ ಕೂಡ ಅಷ್ಟೊಂದು ಆಗಿ ಏನೂ ಬರ್ತಾ ಇರಲಿಲ್ಲ. ವಿಂಡೋಸು ಕೂಡ ನಾನು ಯಾವುದೂ ಓಪನು ಮಾಡಿರಲಿಲ್ಲ. ಈ ಸರಿ ರಾಗಿ ಒಣಗೋದು ಸ್ವಲ್ಪ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ಆದರೂ ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿಯೇ ಒಣಗಿದೆ. ಆದರೆ ಕಟ್ಟಿಟ್ಟರೆ ಒಂಥರ ಆಗುತ್ತೆ ಅಂತ ಹೇಳ್ಬಿಟ್ಟು ರಾಗಿನೆಲ್ಲ ರೂಮಲ್ಲೇ ಸ್ವಲ್ಪ ಹಾಗೆ ದಪ್ಪನಾಗಿಯೇ ಹರಡಿ ಬಂದೆ ನೋಡಿ. ಅವ್ರಿಗೇನು ಕೆಲಸ ಹೇಳ್ತಾರೋ ಅದೆಲ್ಲ ನನ್ನ ಕೆಲಸಗಳನ್ನ ಮಾಡಿ ಕೊಡ್ತಾ ಇರಬೇಕು. ಇಲ್ಲ ಅಂತಂದರೆ ಅವ್ರು ಒಂದು ಸರಿ ಆ ಪ್ಲೇಸ್ ಬಿಟ್ಟು ಎದ್ದರು ಅಂತಂದರೆ ಮತ್ತೆ ತಿರ್ಗಾ ಆ ಪ್ಲೇಸಿಗೆ ಕೂರಿಸೋದಕ್ಕೆ ನನಗೆ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಹಾಗೆ ಸ್ನೇಹಿತರೆ, ಇವತ್ತು ನಿಮ್ಮ ದಿನ ಹೇಗಿತ್ತು? ನನ್ನ ದಿನ ಅಂತೂ ಹೀಗಿತ್ತು. ಬರೀ ಅದು ಇದು ಕೆಲಸಗಳಲ್ಲೇ ಇವತ್ತಿನ ದಿನ ಫುಲ್ಲೆಲ್ಲ ಕಳೆದ್ಬಿಟ್ಟೆ. ಹಾಗೆ ನಿಮ್ಮ ದಿನ ಹೇಗಿತ್ತು ನೀವು ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಹ್ಯಾಪಿ ಈದ್ ಮಿಲಾದ್. ಸೊ ಲಾಸ್ಟಲ್ಲಿ ತಿಳಿಸ್ತಾ ಇದ್ದೀನಿ, ಸಾರಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you for the watching. Love you all. Take care. Bye.